Hi hello friends, welcome to my channel. Kaveri Kannada medium ಧಾರಾವಾಹಿಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಚಿಕ್ಕದಾಗಿ ಒಂದು ಪ್ರೋಮೋ ವಿಡಿಯೋನ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ ಸಪೋರ್ಟ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಪುರೋಹಿತರು ಹೇಳಿರೋ ರೀತಿ ಗಣೇಶನ ಕದ್ದು ತಂದು ಮನೆಯಲ್ಲಿ ಇಟ್ಟು ಪೂಜೆನ ಮಾಡಬೇಕು. ಗಣೇಶನಿಗೆ ಅಭಿಷೇಕದ ಪೂಜೆ ಎಲ್ಲ ಮಾಡಿದ್ರೆ ಮನೇಲಿರೋರಿಗೆ ಒಳ್ಳೇದಾಗುತ್ತೆ ಅಂತ ಹೇಳಿರೋದಕ್ಕೆ ಈ ಕಡೆ ಪ್ರಮೋದ ದೇವಿಯವರು ಮನೇಲಿರೋರಿಗೆ ಒಳ್ಳೇದಾಗುತ್ತೆ, ಮನೇಲಿ ಶಾಂತಿ ನೆಮ್ಮದಿ ನೆಲೆಸುತ್ತೆ ಅಂತಂದರೆ ಈ ಕೆಲಸ ಮಾಡೋದಕ್ಕೆ ನನಗೆ ಒಪ್ಪಿಗೆ ಇದೆ ಶಶಿ, ನೀನೇನು ಹೇಳ್ತೀಯಾ ಅಂತ ಹೇಳಿ ಶಶಿನೂ ಕೂಡ ಕೇಳ್ತಾರೆ. ಆಗ ಶಶಿ ಇದ್ದವರು, ಅಮ್ಮ ಗಣೇಶನ ಕದ್ದು ತಂದು ಪೂಜೆ ಮಾಡೋದ್ರಿಂದ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋದಿದ್ರೆ ನಾವು ಕೂಡ ಗಣೇಶನ ಕದಿಯನ್ನ ಬಿಡಿ ಅಂತ ಹೇಳ್ಬಿಟ್ಟು ಶಶಿ ಅವರು ಹೇಳ್ತಾರೆ. ಸರಿ ಪುರೋಹಿತರೆ, ಆಯಿತು, ನಾವು ಈ ಕೆಲಸನ ಮಾಡ್ತೀವಿ. ಹಾಗೆ ಈ ಕೆಲಸನ ಮಾಡೋದಕ್ಕೆ ಯಾರು ರೆಡಿಯಾಗಿರ್ತೀರಾ, ಯಾರು ಮುಂದೆ ಬರ್ತೀರಾ ಅಂತ ಹೇಳಿ ಮನೆಯವರೆಲ್ಲರನ್ನೂ ಕೂಡ ಪ್ರಮೋದ ದೇವಿಯವರು ಕೇಳ್ತಾರೆ. ಆಗ ಮನೇಲಿದ್ದಂತಹ ಎಲ್ಲರೂ ಕೂಡ ಒಬ್ಬರು ಮುಖನ ಒಬ್ಬರು ನೋಡಿಕೊಂಡು ಏನನ್ನೂ ಮಾತಾಡದೆ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾರೆ. ಓ, ನಿಮಗೆ ಇದಕ್ಕೆ ಇಷ್ಟ ಇಲ್ಲ ಅಂತ ಆಯಿತು, ಗಣೇಶನ ಕದಿಯೋದಕ್ಕೆ ಮುಂದೆ ಯಾರಿಗೂ ಕೂಡ ಬರೋದಕ್ಕೆ ಮನಸ್ಸಿಲ್ಲ ಅಂತ ಆಯಿತು. ಹಾಗಿದ್ರೆ ನನ್ನ ಕಡೆಯಿಂದ ಒಂದು ಮಾತಿದೆ, ಕೇಳಿಸ್ಕೊಳ್ಳಿ. ಇಲ್ಲಿ ಒಂದು ಪಂದ್ಯನ ಏರ್ಪಡಿಸ್ತಾ ಇದ್ದೀನಿ. ಯಾರು ಗಣೇಶನ ಕದ್ದು ಮನೆಗೆ ತಗೊಂಬಂದು ಪೂಜೆನ ಮಾಡೋಕ್ಕೆ ಕೊಡ್ತಾರೋ ಅವರಿಗೆ ನನ್ನ ಕಡೆಯಿಂದ ಒಂದು ಬಹುಮಾನ ಇದೆ. ಏನದು ಅಂತ ಅಂದರೆ, ನಾನು ನನ್ನ ಮನೆಯ ಕೀ ಅಂದರೆ ನನ್ನ ಮನೆಯ ಯಜಮಾನಿ ಪಟ್ಟವನ್ನು ಆ ಕೆಲಸ ಮಾಡಿದವರಿಗೆ ಕೊಡ್ತೀನಿ, ನನ್ನ ಕೈಯಲ್ಲಿದ್ದಂತಹ ಕೀನ ಅವರಿಗೆ ಕೊಟ್ಬಿಡ್ತೀನಿ ಅಂತ ಹೇಳಿ ಪ್ರಮೋದ ದೇವಿಯವರು ಹೇಳ್ತಾರೆ. ಆಗ ಅಂಬಿಕಾಗೆ ಶಾಕ್ ಆಗುತ್ತೆ. ಏನಿದು ಅತ್ತೆ ಈ ರೀತಿ ಹೇಳ್ತಾ ಇದ್ದಾರಲ್ಲ, ಮನೆ ಯಜಮಾನಿ ಪಟ್ಟವನ್ನು ಬೇರೆಯವ್ರಿಗೆ ಕೊಡ್ತೀನಿ ಅಂತ ಹೇಳ್ತಿದ್ದಾರಲ್ಲ ಅಂತ ಹೇಳಿ ಹೇಳ್ತಾರೆ. ಹಾಗೆಯೇ ಮನೆಯವರಿಗೆ ಒಳ್ಳೇದಾಗಬೇಕು ಅಂತ ಹೇಳಿ ನಾನು ಈ ಕೆಲಸನ ಮಾಡೋದಕ್ಕೆ ಹೊರಟಿದ್ದೀನಿ ಅಂತ ಅಂದಮೇಲೆ ನಿಮ್ಗಳ ಸಪೋರ್ಟು ನನಗೆ ಅಷ್ಟೇ ಬೇಕು, ಆಮೇಲೆ ನೀವು ಈ ಕೆಲಸನ ಮಾಡಲೇಬೇಕು. ಆಮೇಲೆ ಇನ್ನೊಂದು ಮಾತಿದೆ, ಕೇಳಿಸ್ಕೊಳ್ಳಿ ಶಶಿ ಹಾಗೆ ಹನಿಕಾ, ನೀವು ಯಾವಾಗಲೂ ಕೂಡ ಕೇಳ್ತಾ ಇದ್ರಲ್ಲ ನಮ್ಮ ಪಾರ್ಟ್ನರು, ಸೀಕ್ರೆಟ್ ಪಾರ್ಟ್ನರು ಯಾರು ಅಂತ ಹೇಳಿಬಿಟ್ಟು, ಅದನ್ನು ಕೂಡ ನಾನು ಅವತ್ತೇ ಹೇಳ್ತೀನಿ ಅಂತ ಹೇಳಿ ಪ್ರಮೋದ ದೇವಿಯವರು ಹೇಳ್ಬಿಡ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡು ಯಾರು ಕೂಡ ಏನನ್ನೂ ಮಾತಾಡೋದಿಲ್ಲ. ಎಲ್ಲರೂ ಕೂಡ ಒಬ್ಬರು ಮುಖನ ಒಬ್ಬರು ನೋಡಿಕೊಂಡು ಶಾಕಾಗೆ ನಿಂತ್ಕೊಂಡ್ಬಿಟ್ಟಿರ್ತಾರೆ. ಏನಕ್ಕೆ ಅಂತಂದರೆ ಪ್ರಮೋದ ದೇವಿಯವರು ಹೇಳ್ತಿರುವಂತಹ ಷರತ್ತುಗಳು ಆಗಿದೆ. ಇವಾಗ ಕಳ್ತನ ಮಾಡಬೇಕು, ಕಳ್ತನ ಮಾಡೋದಕ್ಕೆ ಯಾರು ಮುಂದೆ ಬರ್ತಾರೆ? ಮನೆ ಯಜಮಾನಿ ಪಟ್ಟ ಬೇಕು ಅಂತ ಹೇಳಿ ಈಗಾಗಲೇ ಅಂಬಿಕಾ ತುಂಬಾ ಸರ್ಕಸ್ ಕೂಡ ಮಾಡಿದಾಳೆ. ಈಗ ಈ ಒಂದು ಪಟ್ಟನ ಬೇರೆಯವ್ರಿಗೆ ಹೋಗೋದಕ್ಕೆ ಬಿಡ್ತಾಳ, ಅಥವಾ ತಾನೇ ಗಣೇಶನ ವಿಗ್ರಹನ ಕತ್ಕೊಂಡು ಬಂದು ಪೂಜೆ ಮಾಡೋದಕ್ಕೆ ಕೊಡ್ತಾಳ, ಅಥವಾ ಕಾವೇರಿ ಈ ಕೆಲಸನ ಮಾಡಿಬಿಟ್ಟು ಕಾವೇರಿ ಈ ಮನೆ ಒಡತಿ ಯಜಮಾನಿ ಆಗ್ತಾಳ ಅನ್ನೋದು ನಮ್ಮ ಮುಂದೆ ಬರುವಂತಹ ಸಂಚಿಕೆಯಲ್ಲಿ ತಪ್ಪದೇ ವೀಕ್ಷಿಸೋಣ ಸ್ನೇಹಿತರೆ. ಅಲ್ಲಿವರೆಗೂ take care and bye bye. Thank you for watching.